ಹಿಜಾಬ್ಗೆ ಮತ್ತೆ ಗೆಲುವಾಗಿದೆ. ಹಿಜಾಬ್ ಬ್ಯಾನ್ ಮಾಡಿರುವ ನೀವು ಬಿಂದಿ ತಿಲಕವನ್ನ ಬ್ಯಾನ್ ಮಾಡ್ತೀರಾ ಎಂದು ಮುಂಬೈನ ಎಸ್ಜಿ ಆಚಾರ್ಯ ಮತ್ತು ಡಿಕೆ ಮರಾಠೆ ಕಾಲೇಜನ್ನ ಸುಪ್ರೀಂ ಕೋರ್ಟ್ ಪ್ರಶ್ನಿಸಿದೆ. ಈ ಎರಡು ಕಾಲೇಜುಗಳು ಹಿಜಾಬ್ಗೆ ನಿಷೇಧ ಹೇರಿತ್ತು. ಈ ನಿಷೇಧವನ್ನು ಕಳೆದ ಜೂನ್ನಲ್ಲಿ ಬಾಂಬೆ ಹೈಕೋರ್ಟ್ ಎತ್ತಿ ಹಿಡಿದಿತ್ತು. ಇದನ್ನು ಪ್ರಶ್ನಿಸಿ ಸಲ್ಲಿಸಲಾದ ಅರ್ಜಿಯನ್ನ ವಿಚಾರಣೆಗೆ ಎತ್ತಿಕೊಂಡ ಮುಖ್ಯ ನ್ಯಾಯಾಧೀಶ ಚಂದ್ರಚೂಡ್, ಪರ್ದಿವಾಲಾ ಮತ್ತು ಮನೋಜ್ ಮಿಶ್ರಾ ಅವರನ್ನೊಳಗೊಂಡ ಪೀಠವು ಈ ಪ್ರಶ್ನೆಯನ್ನ ಕೇಳಿದೆ. ಮಾತ್ರ ಅಲ್ಲ, ನವೆಂಬರ್ 18ರವರೆಗೆ ಹಿಜಾಬ್ ಧರಿಸುವುದರಿಂದ ವಿದ್ಯಾರ್ಥಿನಿಯರನ್ನ ತಡೆಯುವಂತಿಲ್ಲ ಎಂದು ಆದೇಶ ನೀಡಿದೆ. ಈ ಹಿಂದೆ ಬೊಮ್ಮಾಯಿ ಸರ್ಕಾರ ಹಿಜಾಬ್ಗೆ ವಿಧಿಸಿದ್ದ ನಿಷೇಧವನ್ನ ರಾಜ್ಯ ಹೈಕೋರ್ಟ್ ಎತ್ತಿ ಹಿಡಿದಿತ್ತು. ಆ ಬಳಿಕ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿತ್ತು. ಈ ಕುರಿತಂತೆ ವಿಸ್ತೃತ ಪೀಠವನ್ನ ಸುಪ್ರೀಂ ಕೋರ್ಟ್ ಇನ್ನೂ ರಚಿಸಿಲ್ಲ. ಶಾಲಾ ಸಮವಸ್ತ್ರದ ಭಾಗವೇ ಆಗಿರುವ ಕುತ್ತಿಗೆಯಲ್ಲಿರುವ ಶಾಲನ್ನ ತಲೆಗೆ ಹಾಕಿಕೊಳ್ತೇವೆ ಎಂಬ ಕೋರಿಕೆಯನ್ನೇ ಅಪರಾಧವಾಗಿ ಕಂಡ ಬೊಮ್ಮಾಯಿ ಸರ್ಕಾರ ಅತ್ಯಂತ ಸಂವೇದನಾರಹಿತವಾಗಿ ವರ್ತಿಸಿತ್ತು. ಆಗ ಇವತ್ತು ಸುಪ್ರೀಂ ಕೋರ್ಟ್ ಎತ್ತಿದ ಪ್ರಶ್ನೆಯನ್ನೇ ನಾವು ಎತ್ತಿದ್ದೆವು. ಬಿಂದಿ, ತಿಲಕ ಮತ್ತು ಸಿಖ್ಖರ ಟರ್ಬನ್ ಧರಿಸಿ ಕ್ಲಾಸ್ ರೂಮ್ಗೆ ಬರಬಹುದು ಎಂದಾದರೆ ಯಾಕೆ ಹಿಜಾಬ್ ಆಗಲ್ಲ ಎಂಬ ಪ್ರಶ್ನೆ ಅನೇಕರದಾಗಿತ್ತು. ಆದರೆ ಅದನ್ನ ಧಾರ್ಮಿಕ ಮೂಲಭೂತವಾದದಂತೆ ಅನೇಕರು ವ್ಯಾಖ್ಯಾನಿಸಿದ್ದರು. ಪ್ರಶ್ನಿಸಿದವರನ್ನ ಸಮವಸ್ತ್ರ ವಿರೋಧಿಗಳಂತೆ ಚಿತ್ರಿಸಿದ್ದರು. ಪಾಕಿಸ್ತಾನಕ್ಕೆ ಹೋಗಿ ಅಂದಿದ್ದರು. ಇದೀಗ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರೇ ಈ ಪ್ರಶ್ನೆಯನ್ನು ಎತ್ತಿದ್ದಾರೆ. ಅವರನ್ನು ಪಾಕಿಸ್ತಾನಕ್ಕೆ ಕಳಿಸ್ತಾರಾ ನೋಡಬೇಕು.